ನಮಸ್ತೆ ಶಂಕರ. ನಮ್ಮೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕವಾದಂತಹ ವಂದನೆಗಳು. ಈ ಲೈವ್ನಲ್ಲಿ ನಾನು ನಿಮಗೆ ಅಂಜನಾ ಭವಿಷ್ಯವನ್ನ ತಿಳಿಸ್ತೀನಿ. ನೀವು ನಿಮ್ಮ ಹುಟ್ಟಿದ ದಿನಾಂಕ ಅಥವಾ ನಿಮ್ಮ ಹುಟ್ಟಿದ ಸಮಯ, ನಿಮ್ಮ ಪ್ರಶ್ನೆಯನ್ನ ಏನೇ ಕೇಳೋದಿದ್ರು ಕೂಡ ಈ ಲೈವ್ ಮೂಲಕ ನೀವು ಕೇಳಬಹುದು. ನಾನು ಉತ್ತರವನ್ನ ಕೊಡ್ತೀನಿ. ನೋಡಿ, ಅಂಜನಾ ಭವಿಷ್ಯ ಅನ್ನುವಂಥದ್ದು ಮನೋಗಾತ ಪ್ರಶ್ನಾಶಾಸ್ತ್ರವನ್ನ ಅರಿತಿರಬೇಕು ಮತ್ತು ಆಗು ಹೋಗುಗಳ ಬಗ್ಗೆ, ಅಂದ್ರೆ ಜಾತಕ ಹಾಗೂ ಪಂಚಾಂಗವನ್ನ ಅರಿತಿರಬೇಕು, ಮನೋಗಾತ ಪ್ರಶ್ನಾಶಾಸ್ತ್ರದ ಬಗ್ಗೆ ತಿಳಿದಿರಬೇಕು. ಅವಾಗ ನೀವು ಈ ಅಂಜನಾ ಶಾಸ್ತ್ರದ ಫಲಗಳನ್ನ ತಿಳಿದುಕೊಳ್ಳಬಹುದು. ಹೇಗೆ ಅಂದ್ರೆ, ನೀವು ಮದುವೆ ಆಗುತ್ತಾ ಇಲ್ವಾ, ಅಥವಾ ನೀವು ಪ್ರೀತಿಸಿದವರು ನಿಮ್ಮಿಂದ ದೂರ ಹೋದವರು ಬರ್ತಾರಾ ಇಲ್ವಾ ಅನ್ನೋದನ್ನ ನೋಡಬಹುದು ಮತ್ತು ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತಾ ಇಲ್ವಾ ಅನ್ನೋದನ್ನ ತಿಳಿಸಬಹುದು ಮತ್ತು ನಿಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನ ಆಗು ಹೋಗುಗಳ ಬಗ್ಗೆ ತಿಳ್ಕೋಬಹುದು. ನಿಮ್ಮ ಪ್ರಶ್ನೆಗಳನ್ನ ಏನೇ ಇದ್ರೂ ಕೇಳೋದಿದ್ರೆ ಈ ಒಂದು ಕಾಮೆಂಟ್ ಮೂಲಕ ಈಗಲೇ ನೀವು ಕೇಳಬಹುದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.